ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Sunitha pavan. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ aase serial ಸಂಚಿಕೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ support ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಅಂಡ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನು ಶುರುವಿನಲ್ಲೇ ಇಲ್ಲಿ ಶಾಂತಿ ಮಾಡಿರೋದು ಒಂದ ಎರಡ, ಅವಳು ಮಾಡ್ತಿರೋದು ಯಾವಾಗ್ಲೂ ತಪ್ಪಾಗೇ ಇರುತ್ತೆ ಮನೆಯವ್ರ ಮಧ್ಯದಲ್ಲಿ. ಅವಳು ಮಾಡೋ ತಪ್ಪಿಗೆ ಸೂರ್ಯ ಮತ್ತೆ ಮೀನಾ ಸಿಗಾಕೊಳ್ತಾ ಇರ್ತಾರೆ, ಮತ್ತೆ ರೋಹಿಣಿ ಮನೋಜ್ ಮಾಡಿರೋ ತಪ್ಪುನು ಸೂರ್ಯ ಮೀನಾನೇ ಸಿಗಾಕೊಳ್ತಾರೆ. ಹಾಗಾಗಿ ರಂಗನಾಥ್ ಅಂತೂ ಸಿಕ್ಕಾಪಟ್ಟೆ ಬೇಜಾರ್ ಮಾಡ್ಕೊಂಡು ಶಾಂತಿಗೆ ಬುದ್ಧಿ ಹೇಳ್ತಾ ಇರ್ತಾನೆ. ಅಲ್ಲ ಕಣೆ ಶಾಂತಿ, ನಿನಗಿದೆಲ್ಲ ಬೇಕಾಗಿತ್ತೇನೆ? ಅಲ್ಲ, ಮೀನಾ ಬಂದು ನಿನ್ನ ಹತ್ರ ಹೇಳಿದ್ಲು ತಾನೆ ಆ ರತಿನೂ ಮದನ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು, ನೀನ್ ಯಾಕೆ ಅವ್ರನ್ನ ಕೆಲಸದಿಂದ ತೆಗ್ದಾಕ್ಲಿಲ್ಲ? ಅವ್ರನ್ನ ಕೆಲಸದಿಂದ ಅವಾಗ್ಲೇ ತೆಗ್ದಾಕ್ಬೇಕಿತ್ತು. ಆದ್ರೆ ನಿನಗೆ ತಿಂಗಳ ತಿಂಗಳ ಫೀಸ್ ಕಟ್ತಿದ್ರಲ್ಲ ಡ್ಯಾನ್ಸ್ ಕ್ಲಾಸಿಗೆ ಬಂದು, ಆ ಫೀಸ್ ನಿನಗೆ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಒಂದ್ ಕಡೆ ಶ್ರುತಿ ಅಂತೂ ಹೌದು ಅತ್ತೆ, ನೀವ್ ಮಾಡ್ತಿರೋ ದೊಡ್ಡ ಮೋಸ, ನೀವೇನಕ್ಕೆ ಈ ರೀತಿ ಮಾಡ್ಬೇಕಿತ್ತು, ನೀವ್ ಮಾಡಿದ್ ತಪ್ಪೇ ಅಲ್ವಾ, ಅವ್ರನ್ನ ಅವಾಗ್ಲೇ ತೆಗ್ದಾಕ್ಬೇಕಿತ್ತು, ಗೊತ್ತಿದ್ದು ಏನಕ್ಕತ್ತೆ ಇಟ್ಕೊಂಡ್ರಿ ನೀವು ಅಂತ ಹೇಳ್ಬಿಟ್ಟು ಶ್ರುತಿ ಕೂಡ ಹೇಳ್ತಾಳೆ. ರವಿನೂ ಹಾಗೆ ಹೇಳ್ತಾನೆ. ಸೊ ಇನ್ನ ಸೂರ್ಯ ಇಟ್ಕೊಂಡು ಹೌದೌದು, ಇವ್ರು ದುಡ್ಡಿಗೋಸ್ಕರ, ದುಡ್ಡಿಗೆ ಆಸೆ ಪಡೋದ್ಕೋಸ್ಕರ ಅವ್ರನ್ನ ತಪ್ಪು ಮಾಡಿದ್ರು ಕೂಡ ಡ್ಯಾನ್ಸ್ ಕ್ಲಾಸ್ ಅಲ್ಲಿ ಹಿಕ್ಕೊಂಡು ಇವಾಗ ನನ್ಗೂ ನನ್ನ ಹೆಂಡ್ತಿಗೆ ತಂದಿಟ್ಟಿದ್ದಾರೆ. ಮತ್ತೆ ಈ ರೋಹಿಣಿ ನನ್ ಬಗ್ಗೆ ಗುಂಗ್ರಮ್ಮ ಇಲ್ದಿದ್ದೆಲ್ಲ ಎಲ್ಲ ಹೇಳ್ಬಿಟ್ಟು ಸುಮ್ನೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿ ರೌಡಿಗಳಿಗೆಲ್ಲ ದುಡ್ಡು ಕೊಟ್ಟು ಅವ್ರ ಅತ್ತೆ ಹೇಳಿದಾಳೆ, ಅವ್ರ ಅತ್ತೆನ ಒಳ್ಳೇದ್ ಮಾಡ್ಕೋಬೇಕಂತ ಹೇಳ್ಬಿಟ್ಟು ನನ್ನ ಬಂದು ಪೊಲೀಸ್ನವ್ರು ಇಟ್ಕೊಂಡು ಹೋಗ್ಬೇಕಾದಾಗ ಇವ್ರು ರೂಮಲ್ಲಿ ಕೂತ್ಕೊಂಡು ಫೋನ್ ಇಟ್ಕೊಂಡು ನಗಾಡ್ಕೊಂಡು ಕೂತ್ಕೋತಾರೆ. ಆದ್ರೆ ನಾನೇ ತಪ್ಪು ಮಾಡಿದ್ದೆ ಅಂತ ಬಂದ್ ಯಾಕೆ ಹೇಳಲ್ಲ? ಯಾವಾಗ್ಲೂ ನಾನು ನನ್ನ ಹೆಂಡ್ತಿ ಯಾಕೆ ಸಿಗಾಕೊಳ್ಳೋದು? ಮತ್ತೆ ನಾನ್ ಸಿಗಾಕೊಂಡಾಗ ನನ್ನ ಹೆಂಡ್ತಿ ಬಂದು ಪರದಾಡಿ ಎಲ್ಲಾ ಕಡೆ ಹೋಗಿ ನನ್ ಗಂಡನ್ ಬಿಡಿಸ್ಕೋಬೇಕಂತೇಳಿ ಎಲ್ಲಾರ್ನ ಕಾಲು ಕೈ ಹಿಡ್ಕೊಂಡು ಬಂದು ನನ್ನ ದೇವತೆ ಬಿಡಿಸ್ಕೊ ಬರೋದು ಅಂತೇಳಿ ಸೂರ್ಯ ಮೀನನ್ನ ಹೊಗಳ್ತಾ ಇರ್ತಾನೆ. ಸೊ ಇನ್ನ ಮೀನ ಇದ್ಕೊಂಡು, ಹೌದು ನಾವೇನ್ ತಪ್ಪು ಮಾಡಿದೀವತ್ತೆ? ಅಲ್ಲ, ಯಾರಾದ್ರೂ ಬಂದ್ರೆ ಸಾಕು ನೀವು ನಿಮ್ ಮಗನ್ನ ಎತ್ತೇ ಇಲ್ವಾ, 9 ತಿಂಗ್ಳು ಎತ್ಕೊಂಡು ಒತ್ತೇ ಇಲ್ವಾ, ರೌಡಿ ಅಂತ ಹೇಳ್ತೀರಾ, ಮತ್ತೆ ಸಿಗಾಕಿಸ್ತೀರಾ ನಿಮ್ ಮಗುನ, ಯಾಕತೆ ಇಷ್ಟೊಂದ್ ವೇಷ ನಮ್ಮ ಮೇಲೆ, ಏನತ್ತೆ ನಾವ್ ತಪ್ಪು ಮಾಡಿದೀವಿ ಅಂತೇಳಿ ಮೀನಾ ಕೇಳೋ ಪ್ರಶ್ನೆಗೆ ಇಲ್ಲಿ ಶಾಂತಿಗೆ ಆನ್ಸರೇ ಇರೋದಿಲ್ಲ. ಯಾಕೆ ಅಂತಂದ್ರೆ ಅವಳು ಮಾಡೋ ದೊಡ್ಡ ತಪ್ಪಲ್ವಾ, ಹಾಗಾಗಿ. ಇನ್ನ ಸೂರ್ಯ ಇತ್ಕೊಂಡು, ಹೌದು ಅಪ್ಪ ಕೇಳಿ ಅಪ್ಪ, ನಾವೇನಪ್ಪ ತಪ್ಪು ಮಾಡಿದ್ವಿ, ಯಾಕಪ್ಪ ನಾವಿಬ್ರು ಹೊಣೆ ಆಗ್ಬೇಕು ಯಾವಾಗ್ಲೂನು, ಬೇರೆಯವ್ರು ಮಾಡೋ ತಪ್ಪಿಗೆ ನಾವ್ಯಾಕಪ್ಪ ಹೊಣೆ ಆಗ್ಬೇಕು ಅಂತ ಸೂರ್ಯ ಕೂಡ ತುಂಬಾ ಬೇಜಾರದಿಂದ ಇಲ್ಲಿ ಕೇಳ್ತಾನೆ ರಂಗನಾಥ್ನ. ಕೇಳ್ದಾಗ, ಹೌದು ಕಣ್ಶಾಂತಿ, ನೀನ್ ಮಾಡ್ತಿರೋ ದೊಡ್ಡ ತಪ್ಪು, ನೀನ್ ಯಾಕಿಂತ ತಪ್ಪು ಮಾಡ್ಬೇಕು ಅಂತ ಹೇಳ್ಬಿಟ್ಟು ರಂಗನಾಥ್ ಕೂಡ ಹೇಳ್ತಾರೆ. ಎಷ್ಟ್ ಹೇಳಿದ್ರು ಕೂಡ ಶಾಂತಿ ತಲೆ ಒಳಗಡೆ ಹೋಗೋದೇ ಇಲ್ಲ. ಮತ್ತೆ ರೋಹಿಣಿನೂ ಅಷ್ಟೇ, ಅಲ್ಲ ಕಣಮ್ಮ, ಅವಳು ದುಡ್ಡು ಕೇಳ್ತಾಳ ಅಂತ ಹೇಳ್ಬಿಟ್ಟು ನೀನ್ ಯಾಕಮ್ಮ ರೌಡಿಗಳ ತಗೆ ಎಲ್ಲ ಡೀಲ್ ಮಾಡಕ್ ಹೋದೆ, ನಿನ್ ತಪ್ಪಲ್ವಾ ರೋಹಿಣಿ, ನೀನ್ ಮಾಡೋದ್ ದೊಡ್ಡ ತಪ್ಪು, ಮತ್ತೆ ಅವ್ರನ್ನ ಸಿಗಾಕಿಸ್ತೀಯ ನೀನು. ಆ ತರ ಹೇಳಿದ್ಲು ನಿಮ್ ಅತ್ತೆ 10 ಲಕ್ಷ ದುಡ್ಡು ಕೇಳಿದ್ಲು ಅಂತ ಹೇಳ್ಬಿಟ್ಟು ನೀನ್ ಒಳ್ಳೇದ್ಕೆ ಹೋಗಿ ರೌಡಿಗಳಿಗೆ ಹೇಳಿ ಅವ್ರನ್ನ ದುಡ್ಡು ಕೇಳ್ದಂಗ್ ಮಾಡು ಅಂತ ಹೇಳ್ದೆ, ಆದ್ರೆ ಇಲ್ಲಿ ನಡೆದಿದ್ದೇನೋ, ಇಲ್ಲಿ ಬಂದ್ ನನ್ ಮಗ ಸಿಗಾಕೊಂಡ ಅಂತ ಹೇಳ್ಬಿಟ್ಟು ತುಂಬಾ ಬೇಜಾರ್ ಮಾಡ್ಕೊಂಡು ಇದ್ ಮಾಡ್ತಾರೆ. ಶಾಂತಿ ಇಟ್ಕೊಂಡು ಕೋಪ ಮಾಡ್ಕೊಂಡು ಹೊರಟೋಗ್ತಾಳೆ ಅವ್ರ ಗಂಡನ್ ಮಾತೆಲ್ಲ ಕೇಳ್ದಂಗೆ ತಲೆಗೆ ಹಾಕೊಂಡಂಗೆ.
ಇನ್ನು ಮನೋಜನ್ ಕೂಡ ಬುದ್ಧಿ ಹೇಳ್ತಾಳೆ, ನೀನ್ ಹೆಂಡ್ತಿಗೆ ಸ್ವಲ್ಪ ಬುದ್ಧಿ ಹೇಳೋ ಮನೋಜ, ಹೇಗ್ ಇಟ್ಕೋಬೇಕು ಹೇಗಿಲ್ಲ ಅನ್ನೋದು ನಿನ್ ಹತ್ರ ಇರ್ಲಿ ಅಂದ್ರೆ ಅವನೊಂಥರ ತಿಕ್ಲ್ ತರ, ಹಾ ಸರಿ ಸರಿ ಆಯ್ತು ಅವ್ರು ಮಾಡಿದ್ ತಪ್ಪೆ ಅಂತೇಳಿ ಅವನು ಕೂಡ ಅವ್ನ ಪಾಡಿಗೆ ಅವ್ನು ಹೊರಟೋಗ್ತಾನೆ, ಮನೆಯವ್ರು ಕೂಡ ಎಲ್ಲ ಹೊರಟೋಗ್ತಾರೆ. ಸೊ ಇಲ್ಲಿ ಶಾಂತಿ ರಂಗನಾಥ್ ಇಬ್ರು ಮಲ್ಕೊಂಡಿರ್ಬೇಕಾದಾಗ ಶಾಂತಿ ಏನ್ ಮಾಡ್ತಾಳೆ, ಚಿಂತೆ ಮಾಡ್ಕೊಂಡು ಸುಮ್ನೆ ಕೂತಿರ್ತಾಳೆ. ರಂಗನಾಥ್ ಅವರು ಮಲಗಿರ್ತಾರೆ. ಮಲಗಿದ ಮೇಲೆ ಒಂದೊತ್ತಲ್ಲಿ ಓಡ್ತಾರೆ, ಎದ್ ಕೂತಿರ್ತಾಳೆ. ಅಲ್ಲ ಕಣೆ ಶಾಂತಿ, ಊಟದ ತಿಂದಿರೋದೇನಾದ್ರೂ ಜೀರ್ಣ ಆಗಿಲ್ವೇನೆ, ಈ ರೀತಿ ಕೂತ್ಕೊಂಡಿದ್ಯಾ ಅಂತ ಕೇಳಿದಾಗ, ನೀನು ನನ್ಗೆ ತಿಂದಿರೋದ್ ಜೀರ್ಣ ಆಗಿರೋದಲ್ಲ, ನೀವ್ ಮಾತಾಡಿದ್ರಲ್ಲ ಎಲ್ಲರ ಮುಂದೆನೂ ಅದು ನನಗೆ ಜೀರ್ಣ ಆಗಿಲ್ಲ ಅಂತ ಅಂದಾಗ, ಅಲ್ಲ ಕಣೆ ನೀನ್ ಮಾಡಿದ್ ಸರಿನಾ, ನೀನ್ ಮಾಡಿದ್ ತಪ್ಪು ತಾನೆ, ನೀನು ಈ ಮನೆ ಬೆಳಗೋ ದೀಪ ಆಗಿರ್ಬೇಕು ಕಣೆ, ಈ ಮನೆ ನೀನು ದೀಪ ಕಣೆ, ನೀನ್ ಈ ರೀತಿ ತಪ್ಪು ಮಾಡ್ಬಾರ್ದು, ಬೇರೆಯವ್ರಿಗೆ ತಪ್ಪು ಮಾಡಿರೋದ್ನ ತಿದ್ದಿ ಬುದ್ಧಿ ಹೇಳ್ಬೇಕು. ಅಂತದ್ರಲ್ಲಿ ಆ ಹೆಣ್ಣು ಮಕ್ಕಳು ನಮ್ಮ ಮನೆ ಬೆಳಗ್ಸಕ್ಕೆ ಅಂತೇಳಿ ತಂದೆ ತಾಯಿನೆಲ್ಲ ಬಿಟ್ಟು ಬಂದಿರ್ತಾರ ಕಣೆ ನಮ್ಮ ಮನೆಗೆ, ನೀನ್ ಏನೇ ಮಾಡ್ತಿದ್ಯಾ, ಅವ್ರಿಗೆ ಟಾರ್ಚರ್ ಕೊಡ್ತಿದ್ಯಾ ಕಣೆ, ಟಾರ್ಚರು. ಅಲ್ಲ ಕಣೆ, ದುಡ್ಡು ತಗೊಂಡ್ ಬಾರಂದ್ರೆ ಎಲ್ಲಿಂದ ತರ್ತಾರೆ ಹೆಣ್ಮಗು? 10 ಲಕ್ಷ ದುಡ್ಡು ಕೇಳ್ತೀಯಲ್ಲ ನೀನು, ನ್ಯಾಯನ ನೀನ್ ಮಾಡೋದು? ನೀನ್ ಮಾಡೋದ್ ಕರೆಕ್ಟಾಗಿ ಇದೆಯಾ? ಹಂಗೆಲ್ಲ ಕೇಳ್ತಾರ ಹೆಣ್ಮಕ್ಳನ್ನ? ಅವ್ರು ನಮ್ಮ ಮನೆ ಸೊಸೆರ್ ಕಣೆ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಬುದ್ಧಿ ಹೇಳ್ತಾರೆ ಶಾಂತಿಗೆ. ಅವಳಿಗೆ ಅದು ಕೂಡ ತಲೆ ಒಳಕ್ ಹೋಗುತ್ತೋ ಹೋಗಲ್ವೋ ಗೊತ್ತಿಲ್ಲ. ಸೊ ಇನ್ನೊಂದ್ ಮಾತು ಹೇಳ್ತಾರೆ, ಅಲ್ಲ ಕಣೆ ನಾವ್ ಇವಾಗ ಗಟ್ಟಿಗಿದ್ದೀವಿ, ಓಡಾಡ್ಕೊಂಡು ಚೆನ್ನಾಗೇ ಇದ್ದೀವಿ, ಆದ್ರೆ ನಾವು ಮೆತ್ತಗಾದ್ಮೇಲೆ ನಮ್ಮನ್ನ ಯಾರು ನೋಡ್ತಾರೆ? ಅವ್ರು ಬಂದು ಒಂದ್ ಸ್ವಲ್ಪ ನೀರ್ ಕೊಡ್ಬೇಕು ತಾನೆ, ನಮ್ಗೆ ಊಟಕ್ಕೆ ಇಡ್ಬೇಕು ತಾನೆ, ಅದೆಲ್ಲ ಆಗ್ಬೇಕಂದ್ರೆ ಇವಾಗ ನಾವ್ ಅವ್ರನ್ನ ಚೆನ್ನಾಗ್ ನೋಡ್ಕೋಬೇಕು ತಾನೆ. ಯಾಕ್ ಶಾಂತಿ ನಿನ್ಗೆ ಇದೆಲ್ಲ ತಲೆ ಒಳಕ್ ಹೋಗಲ್ಲ, ಯಾಕೆ ಈ ರೀತಿ ಕೆಟ್ಟದಾಗ ಯೋಚನೆ ಮಾಡ್ತೀಯಾ? ಆ ಹೆಣ್ಣು ಮಗು ಮೇಲೆ ಎಲ್ಲಿಂದ ದುಡ್ಡು ತಂದು ಕೊಡುತ್ತೆ? ಯಾವಾಗ್ಲೂ ದುಡ್ಡು ತಂದ್ಕೊಡು, ದುಡ್ಡು ತಂದ್ಕೊಡು ಅಂತ ಕೇಳ್ತಲೇ ಇರ್ತೀಯಲ್ಲ, ನಿನ್ ಮನ್ಸಿಗೆ ಏನು ಆತರ ಯಾಕೆ ಯೋಚನೆ ಬಂದಿದೆ, ದುಡ್ಡಿನಿಂದ ಯಾಕೆ ಬಿದ್ದಿದೀಯ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಲ್ಲ ಕಣೆ, ಹೊರಗಡೆ ಹೋಗಿ ಒಂದು ಲೈಟ್ ನ ತಗೋಬತ್ತೀಯ, ಲೈಟ್ ತಗೊಬಂದ್ಬಿಟ್ಟು ಅದ್ ಬೆಳಕ್ ಕೊಡುತ್ತೆ ಅಂತ ಹೇಳ್ಬಿಟ್ಟು ಹಗ್ಲು ರಾತ್ರಿ ಯಾಕೆ ಏನಾದ್ರು ಉರಿಸ್ತೀಯಾ ಹೇಳು? ನೀನ್ ಹಾಕೋದು ಕತ್ಲಿರೋ ಟೈಮಲ್ಲಿ ಮಾತ್ರ ಲೈಟ್ ನ ಹಾಕೋದು, ನೀನೇನಾದ್ರು ಹಗ್ಲು ರಾತ್ರಿ ಯಾಕೆ ಉರ್ಸಿದ್ರೆ ಆ ಲೈಟು ಒಡೆದೋಗ್ಬಿಡುತ್ತೆ ಕಣೆ. ಈ ಸಂಸಾರ ಕೂಡ ಅಷ್ಟೇನೇನೆ, ಅವರು ಎಲ್ಲಾರನ್ನು ಬಿಟ್ಟು ನಮ್ಗೆ ಮಾಡಿಕಕ್ ಬಂದರೆ, ನಮ್ ಸಂಸಾರ ನೋಡ್ಕೊಳಕ್ ಬಂದರೆ, ನಮ್ ಮಕ್ಳ ಜೊತೆ ಜೀವನ ಮಾಡಕ್ ಬಂದರೆ ಅಂತಂದ್ರೆ ಯಾವಾಗ್ಲೂ ಅವ್ರನ್ನ ಅಯ್ಯನ್ಸೋದಲ್ಲ, ಅಯ್ಯನ್ಸಿದ್ರೆ ಒಂದಿನ ಒಡೆದೋಗೋದು ಅದು ಚಾನ್ಸಸ್ ತುಂಬಾನೇ ಇರುತ್ತೆ ಕಣೆ ಶಾಂತಿ ಅಂತ ಹೇಳ್ಬಿಟ್ಟು ಎಲ್ಲ ಬುದ್ಧಿ ಬಿಡ್ಬಿಡ್ಸಿ ಹೇಳ್ತಾರೆ. ಆದ್ರೂ ಶಾಂತಿ ತಲೆ ಒಳಗಡೆ ಹೋಗೋದಿಲ್ಲ. ಆದ್ರೂ ಕಣ್ರಿ, ನೀವ್ ಹೇಳಿದ್ರಲ್ಲ ಇದೆಲ್ಲ ನನ್ಗೆ ತುಂಬಾ ಬೇಜಾರಾಗ್ಬಿಟ್ಟಿದೆ. ಎಲ್ಲರೆದ್ರಿಗೂ ಮಕ್ಳ ಮುಖನೂ ನೋಡ್ದೆ, ಸೊಸೆ ಮುಖನೂ ನೋಡ್ದೆ, ಅವರೆಲ್ಲರೆದ್ರಿಗೂ ನನ್ ಮುಖದ ಮೇಲೆ ನೀರ್ ಇಳಿಸಿದ್ರಲ್ಲ, ಇದ್ ನ್ಯಾಯನಾ ನೀವು ಅಂತ ಮತ್ತೆ ಅದ್ನೇ ಕೇಳ್ತಾ ಇರ್ತಾರೆ. ನೋಡೆ ಶಾಂತಿ, ಇಷ್ಟೆಲ್ಲ ಹೇಳಿದೀನಿ, ನೀನು ಈ ಮನೆ ದೀಪ ಆಗ್ಬೇಕಾಗ್ಲಿ, ನೀನ್ ಈ ರೀತಿ ಕೆಡ್ದಾಗೆ ಯೋಚನೆ ಮಾಡ್ಬಾರ್ದು ಶಾಂತಿ ಅಂತೇಳಿ ಅವ್ರ ಪಾಡಿಗೆ ಅವರು ಸುಮ್ನೆ ಮಲ್ಕೋತಾರೆ. ಒಂದ್ ಗಾದೆನೂ ಹೇಳ್ತಾರೆ. ಆ ಗಾದೆ ಹೇಳ್ದಾಗ ಓ ಇದೊಂದ್ ಬಂದ್ಬಿಡ್ತು ಗಾದೆ ಅಂತ ಹೇಳ್ಬಿಟ್ಟು ಅದಕ್ಕೂ ಸಿಂಡಸ್ಕೊಂತಾಳೆ. ತಿರ್ಗಾ ಗೊರಕೆ ಒಯ್ತಾರೆ. ಅಪ್ಪ ದೇವ್ರೇ, ಈ ಸಮಸ್ಯೆನ ಯಾರಪ್ಪ ತಟ್ಕೊಳ್ಳೋದು, ಈ ಗೊರಕೆ ಬೇರೆ ಒಯ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದ್ ಕಡೆ ಬೇಜಾರ್ ಮಾಡ್ಕೊಂಡು ಸುಮ್ನೆ ಮಲ್ಕೋತಾಳೆ. ಸೊ ಇನ್ನೊಂದ್ ಕಡೆ Shanti appliance home items showroom ಇದೆಯಲ್ಲ, ಸೊ ಈ ಮನೋಜಂದು, ಅಲ್ಲಿ ದುಡ್ಡು ಮೇಲೆ ದುಡ್ಡು ಗಂಡ ಹೆಂಡ್ತಿಬ್ರು ಎಣಿಸ್ತಾ ಇರ್ತಾರೆ. ಅದ್ ಯಾಕೆ ಅಂದ್ರೆ ಅಲ್ಲಿ ಇಬ್ರು ಕೆಲ್ಸಕ್ ಬಂದಿರ್ತಾರಲ್ವಾ, ಆ ಕೆಲ್ಸದವ್ರು ಕೊಟ್ಟಿರೋ ಐಡಿಯಾದಿಂದ. ಅದ್ ಏನಾಗಿ ಮುಂದಕ್ಕೆ ಸಾಗುತ್ತೋ ಗೊತ್ತಿಲ್ಲ ಆಗ್ಲಿ, ಇವಾಗಂತೂ ದುಡ್ಡು ಮೇಲೆ ದುಡ್ಡು ಏಡಿಸ್ಕೊತಾ ಇರ್ತಾರೆ. ಸೊ ತುಂಬಾ ಲೈನ್ ಅಲ್ಲಿ ನಿಂತ್ಕೊಂಡು ಜನ ಎಲ್ಲ ಐಟಮ್ಗಳನ್ನ ಏನೋ ಅದು ಒಂದ್ ಆಫರ್ನ ಅಂತ ಹಾಕಿರ್ತಾರೆ, ಅನೌನ್ಸ್ ಮಾಡಿರ್ತಾರೆ. ಏನು ಒಬ್ರಾಗ್ತಲೊಬ್ರು ಸರ್ ನನ್ಗೆ 50 ಲಕ್ಷ 50,000 ಕಲೆಕ್ಷನ್ ಆಯ್ತು ಅಂತ ಇವನಂತಾನೆ, ಅವ್ರು ಬಂದ್ಬಿಟ್ಟು ನಂದು 50,000 ಕಲೆಕ್ಷನ್ ಆಗಿದೆ ಅಂತ ಹೇಳ್ತಾರೆ. ಅಲ್ಲಿಗೆ 3 ಲಕ್ಷ 3.5 ಲಕ್ಷ ದುಡ್ಡಾಗಿರುತ್ತೆ. ವಾವ್, 10 ನಿಮಿಷದಲ್ಲಿ 3-3.5 ಲಕ್ಷ ದುಡ್ಡಾಯ್ತು ಅಂದ್ರೆ ಏನೇ ಅರ್ಥ? ಅಲ್ಲ ಕಣೋ, ಒಳ್ಳೆ ಐಡಿಯಾ ಕೊಟ್ಬಿಟ್ಟ ಕಣೋ, ಬಿಸ್ನೆಸ್ ಐಡಿಯಾ ನೀನು ಅಂತೇಳಿ ಮನೋಜ್ ಹೇಳ್ತಾ ಇರ್ತಾನೆ. ಸರ್ ನನ್ನ ಹತ್ರ ಇನ್ನ ಒಳ್ಳೊಳ್ಳೆ ಐಡಿಯಾಗಳಿದಾವೆ ಸರ್, ಆ ಐಡಿಯಾಗಳೆಲ್ಲ ಕೊಡ್ತೀನಿ ಸರ್ ಅಂತ ಹೇಳ್ಬಿಟ್ಟು ಆ ಕೆಲಸದವ್ರು ಕೂಡ ಹೇಳ್ತಾರೆ. ಸೊ ಅವ್ರಿಗೆ ಇನ್ನೊಂದು ರೋಹಿಣಿ, ನಮ್ಗೆ ತಲೆ ಬಿಸಿಯಾಗಿದೆ, ಒಂದೆರಡು ಗ್ಲಾಸ್ ಕಾಫಿನ ಮಾಡ್ಕೊಂಡ್ ಬಾ ಅಂತ ಹೇಳಿ ಕೆಲಸದವ್ರ ತರ ಹೇಳ್ತಾರೆ. ಅವ್ರು ಕೆಲಸದಾರೆ ಅಲ್ವಾ, ಅದಕ್ಕೆ. ಇನ್ನ ಸರಿ ಆಯ್ತು ಮೇಡಮ್ ಮಾಡ್ಕೊ ಬರ್ತೀವಿ ಅಂತ ಅವರು ಕೂಡ ಹೋಗ್ತಾರೆ. ಅವ್ರ ಹೆಂಗ್ ಕೆಡ್ಸಕ್ ಹೇಳ್ತಿದಾರ, ಒಳ್ಳೇದ್ ಕೇಳ್ತಿದಾರ, ಭಗವಂತನ್ಗೆ ಗೊತ್ತು ಇದ್ ಮುಂದೆ ಏನಾಗುತ್ತೆ ಅನ್ನೋದು. ಏನು <laughs> ಅಂಗಡಿನ ಶೋರೂಮ್ನ ಮುಚ್ಚಾಕ ಪರಿಸ್ಥಿತಿ ಬರಬಹುದೇನೋ ಅಂತ ನಾನ್ ಅನ್ಕೊಂಡಿದ್ದೀನಿ. ಸೊ ಅದಿನ ಯಾರ್ ಕುತ್ತಿಗೆ ಬರುತ್ತೋ ಗೊತ್ತಿಲ್ಲ. ಸೊ ಇನ್ನ ಆ ದುಡ್ಡನ್ನ ಬಾ ಇವಾಗೆ ಹೋಗಿ ಬ್ಯಾಂಕಿಗೆ ಹಾಕ್ಬಿಟ್ಟು ಬರೋಣ ಅಂತೇಳಿ ಮನೋಜ ಹೇಳ್ದಾಗ ರೋಹಿಣಿ ಇದ್ಕೊಂಡು, ಬೇಡ ಮನೋಜ್, ಇಲ್ಲಿ ಲಾಕರಲ್ಲಿ ಇಟ್ಬಿಡೋಣ, ಆಮೇಲೆ ನಾವು ಬ್ಯಾಂಕಿಗೆ ಹಾಕೋಣ ಸಮಾಧಾನದಲ್ಲಿ ಕಾಫಿ ಕುಡ್ದು ಅಂತ ಹೇಳಿದಾಗ, ಹ್ಮ್ ಸರಿ ಸರಿ ಒಳ್ಳೆ ಐಡಿಯಾನೇ ಹೇಳ್ದೆ ಅಂತ ಹೇಳ್ಬಿಟ್ಟು ಮನೋಜ ರೋಹಿಣಿ ಇಬ್ರು ಹೋಗಿ ಲಾಕರ್ಗೆ ಹಾಕಿ ದುಡ್ಡನ್ನ ಇಡ್ತಾರೆ. ಅದನ್ನ ಈ ಕೆಲಸದವ್ರು ಕೂಡ ನೋಡ್ತಾರಂತ ನಾನ್ ಅನ್ಕೊಂಡಿದ್ದೀನಿ. ಸೊ ನೋಡ್ಬೇಕು ಏನಾಗುತ್ತೆ ಮುಂದೆ ಅಂತ ಹೇಳ್ಬಿಟ್ಟು ಅಷ್ಟರಲ್ಲೇ ಕಾಫಿ ತಗೊಳ್ಳಿ ಅಂತ ಹೇಳಿ ಕೊಡಕ್ ಬರ್ತಾರೆ. ಕಾಫಿ ಕುಡ್ಕೊಂಡು ಸುಮ್ನಾಗ್ತಾರೆ. ಸೊ ಇಲ್ಲಿ ಒಂದ್ ಕಡೆ ಈ ಶಾಂತಿದಂತೂ ಒಳ್ಳೆ ಹಾವಳಿ. ಕಸ್ತೂರಿನ ಕರ್ಕೊಂಡು ದೇವಸ್ಥಾನಕ್ಕೆ ಬಂದಿರ್ತಾರೆ. ಬರ್ಬೇಕಾದಾಗ ನನ್ ಮನೆ ಅಂತೂ ಇವಾಗ ವಾ ನೆಮ್ಮದಿ ಆಗೋಗ್ಬಿಡ್ತಪ್ಪ, ಬಿಕೋ ಅನ್ಸ್ತಾ ಇದೆ ಡ್ಯಾನ್ಸ್ ಕ್ಲಾಸ್ ಕ್ಲೋಸ್ ಆಗಿರೋದ್ರಿಂದ. ಆದ್ರೆ ಈಗ ತುಂಬಾ ನೆಮ್ಮದಿಯಾಗಿದ್ದೀನಿ ನಾನು ಅಂತ ಅನ್ಸ್ದಾಗ, ನೀನ್ ನೆಮ್ಮದಿಗಿರಕ್ ಬಿಟ್ಬಿಡ್ತೀನಾ ನಿನ್ ಮನೆಗೆ ನಾನು ಅಂತೇಳಿ ಶಾಂತಿ ಹೇಳ್ತಾಳೆ. ಅಲ್ಲ ಕಣೆ, ಇನ್ನೇನೋ ಮಾಡಕ್ ಹೋಗ್ತಿದ್ಯಾ, ಡ್ಯಾನ್ಸ್ ಕ್ಲಾಸ್ ಎಲ್ಲ ಕ್ಲೋಸ್ ಆಯ್ತಲ್ಲ, ಇನ್ನೇನ್ ಮಾಡಕ್ ಹೋಗ್ತಿದ್ಯಾ ಅಂದಾಗ, ಯಾಕೆ ನನ್ಗೆ ಇನ್ನೊಂದ್ ಬರಲ್ವಾ ಯೋಗ ಕ್ಲಾಸ್ ಓಪನ್ ಮಾಡ್ತೀನಿ ಬೋರ್ಡ್ ಹಾಕ್ಸ್ಬಿಟ್ಟು ಅಂದಾಗ ಶಾಂತಿ ಏನೇ ನಿಂದ್ ಗೋಳು ಅಂತ ಅಂದಾಗ ಅಷ್ಟ್ರಲ್ಲೇನೆ ಅಲ್ಲಿ ಯಾರೋ ಒಬ್ರು ಬರ್ತಾರೆ, ಲೇಡೀಸು ಬಂದು ಕಸ್ತೂರಿನ ಮಾತಾಡಿಸ್ತಾರೆ. ಏ ಕಸ್ತೂರಿ ದೇವಸ್ಥಾನಕ್ ಬಂದಿದ್ದೀರಾ ಅಂತ ಅಂದಾಗ, ಹೌದು ಒಂದ್ ದೇವಸ್ಥಾನಕ್ ಬಂದಿದ್ವಿ ಅಂತ ಅಂದಾಗ ಶಾಂತಿ ಇದ್ಕೊಂಡು ನೀವ್ಯಾರು ಅಂತೆಲ್ಲ ವಿಚಾರಿಸಿದಾಗ ನಾನು ಡಾಕ್ಟರ್ ಕೋರ್ಸ್ ಓದಿದ್ದೀನಿ, ಡಾಕ್ಟರ್ ಆಗ್ತೀನಿ ಅಂತ ಹೇಳಿ ಹೇಳ್ತಾರೆ. ಹೌದಾ, ಯಾವ ತರ ಇದೆಲ್ಲ ಅಂತೇಳಿ ಕೇಳಿದಾಗ, ಏನಿಲ್ಲ ಎಲ್ಲ ಒಳ್ಳೆ ಕೆಲ್ಸ ಮಾಡ್ಬೇಕು, ಒಳ್ಳೆ ಕೆಲ್ಸ ಮಾಡಿದ್ರೆ ಮಾತ್ರ ಆಗೋದು ಅಂತ ಹೇಳ್ಬಿಟ್ಟು ಹೇಳ್ದಾಗ, ಹಾಗಾದ್ರೆ ನಾನ್ ತುಂಬಾ ಒಳ್ಳೆ ಕೆಲ್ಸನೇ ಮಾಡ್ತಾ ಇದ್ದೀನಿ, ಆದ್ರೆ ನಾನ್ ಯಾರಿಗೂ ಹೇಳ್ಕೊಳ್ಳೋದಿಲ್ಲ ಅಂತ ಶಾಂತಿ ಹೇಳ್ತಾಳೆ. ಹೌದಾ, ಹಾಗಾದ್ರೆ ಏನ್ ಒಳ್ಳೆ ಕೆಲ್ಸ ಮಾಡಿದೀರಾ ನೀವು ಅಂದಾಗ, ನಾವು ನನ್ ಮಗನ್ಗೆ ಎರಡನೇ ಸೊಸೆನ ಮದ್ವೆ ಮಾಡ್ಕೊ ಬಂದಿದೀವಿ, ಅವಳನ್ನ ನಾವು ರಾಣಿ ತರ ನೋಡ್ಕೋತೀವಿ, ಎಷ್ಟ್ ಚೆನ್ನಾಗ್ ನೋಡ್ಕೋತೀವಿ ಅಂದ್ರೆ ತಾಯಿಗಿಂತ ಹೆಚ್ಚಿನಾಗಿ ಪ್ರೀತಿ ಕೊಡ್ತೀವಿ ಅಂತ ಹೇಳಿ ಅದನ್ನು ಸುಳ್ಳು ಹೇಳ್ತಾಳೆ. ಸೊ ಇನ್ನೊಂದು ಕೃಷಿ ಬಂದಿರ್ತಾನಲ್ಲ ಮನೆಗೆ, ಒಬ್ಬ ಹುಡುಗ ಅನಾಥ ಹುಡುಗ, ತಂದೆ ಇಲ್ಲ ತಾಯಿ ಇಲ್ಲ ಯಾರು ಇಲ್ಲ, ಅವನ್ನ ಕರ್ಕೊಂಡ್ ಬಂದು ಅವನ್ನ ಚೆನ್ನಾಗ್ ಓದಿಸ್ಬಿಟ್ಟು ದೊಡ್ಡವರಂಗ್ ಮಾಡಿ ಅವನ್ನ ಒಳ್ಳೆ ಶ್ರೀಮಂತನ ತರ ಮಾಡ್ಬೇಕು ಅನ್ನೋದು ನನ್ನ aase ಆಗಿದೆ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ತಾರೆ. ಅದನ್ನೆಲ್ಲ ಮಾಡಿರೋದು ಏನಾದ್ರು ವಿಡಿಯೋ ಏನಾದ್ರು ಇದೆಯಾ ಅಂತ ಹೇಳಿ ಕೇಳಿದಾಗ, ಇಲ್ಲ ವಿಡಿಯೋಗಳೆಲ್ಲ ಮಾಡ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಒಳ್ಳೆ ಕೆಲಸ ಮಾಡೋದ್ನೆಲ್ಲ ವಿಡಿಯೋ ಮಾಡ್ಕೊಳ್ಳೋದು ತಪ್ಪಲ್ವಾ ಅಂತ ಶಾಂತಿ ಹೇಳ್ತಾಳೆ. ಆದ್ರೂ ಕೂಡ ಅದೆಲ್ಲ ನೀವು ವಿಡಿಯೋ ಮಾಡ್ಕೋಬೇಕಿತ್ತು ಅಂತ ಹೇಳಿದಾಗ, ನೆಕ್ಸ್ಟ್ ಟೈಮ್ ನೀವೇನಾದ್ರೂ ಒಳ್ಳೆ ಕೆಲಸ ಮಾಡಿ ಒಳ್ಳೊಳ್ಳೆ ಶೂಟುಗಳನ್ನ ಮಾಡ್ಕೊಂಡು ನನ್ಗೆ ವಿಡಿಯೋನ ಶೇರ್ ಮಾಡಿ ಅಂತ ಕೂಡ ಹೇಳ್ತಾರೆ. ಸೊ ಆಯ್ತು ಅಂತ ಹೇಳ್ಬಿಟ್ಟು ಒಪ್ಕೊಂಡು ಇನ್ನ ಶಾಂತಿ ಇನ್ಮೇಲೆ ನನಗೆ ಮನೆ ದೀಪ ಆಗು ಅಂತ ಹೇಳಿದಾರಲ್ವಾ, ಮನೆ ದೀಪ ಹಾಕ್ತೀನಿ, ಖಂಡಿತ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಶಾಂತಿ ಅನ್ಕೊಂಡು ಬರ್ತಾಳೆ. ಸೊ ಮುಂದಿನ ಸಂಚಿಕೆಯಲ್ಲಿ ನೋಡ್ಬೇಕು, ಮನೆ ದೀಪ ಹಾಕ್ತಾಳೋ ಮನೆನ ಹಾಳು ಮಾಡ್ತಾಳೋ ಗೊತ್ತಿಲ್ಲ. ಇನ್ನ ಮೀನನೇನಾದ್ರೂ ಅಯ್ಯನ್ಸೋದು ಕಮ್ಮಿ ಆಗ್ಬೋದಾ ಗೊತ್ತಿಲ್ಲ. ಸೊ ಮುಂದಿನ ಸಂಚಿಕೆಯಲ್ಲಿ ನಾವು ಕಾದ್ ನೋಡ್ಬೇಕಾಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದ್ ಲೈಕ್ ಅಂಡ್ ಶೇರ್ ಕಮೆಂಟ್ ಮಾಡಿ. ಹೊಸಬ್ರಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮಿಸ್ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಮುಂದಿನ ಸಂಚಿಕೆಯಲ್ಲಿ ಇಲ್ಲಿ ಮೀನಾಗೆ ಒಳ್ಳೇದ್ ಮಾಡಕ್ಕೆ ಅಂತಾನೆ ಹೋಗ್ತಾಳೆ. ಸೊ ಏನಾಗುತ್ತೆ ಅಂತ ಗೊತ್ತಿಲ್ಲ. ಮುಂದಿನ ಸಂಚಿಕೆಯಲ್ಲಿ ಒಂದ್ ಸೀರೆನ ತಗೊಂಡ್ ಬಂದು ಮೀನಾಗೆ ಕೊಡಕ್ ಹೋಗ್ತಾಳೆ, ಅದನ್ನ ವಿಡಿಯೋ ಕೂಡ ಮಾಡ್ಕೋತಾಳೆ. Thank you.